BBMP ಚುನಾವಣೆ ಮತ್ತೆ ಮುಂದೂಡುವ ಸಾಧ್ಯತೆ ಇದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಎಸ್, ಈಗ ಚುನಾವಣೆ ಬೇಡ ಅಂತ ಶಾಸಕರೇ ಹೇಳ್ತಿದ್ದಾರಂತೆ. ಆಂತರಿಕ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಸಿಕ್ಕಿರುವ ಸುಳಿವು ಇದೆ. ಸೊ ಹೀಗಾಗಿ BBMP ಚುನಾವಣೆ ಮತ್ತೆ ಪೋಸ್ಟ್ಪೋನ್ ಆಗುವ ಎಲ್ಲ ಸಾಧ್ಯತೆ ಇದೆ. ಚುನಾವಣೆ ಬೇಡ ಅಂತ ಶಾಸಕರೇ ಲಾಬಿ ನಡೆಸ್ತಿದ್ದಾರೆ. ಅಧಿಕಾರ ಕೈತಪ್ಪುವ ಆತಂಕದಲ್ಲಿ ಕಾಂಗ್ರೆಸ್. ಬೆಂಗಳೂರು ಗದ್ದುಗೆ ಏರೋದಕ್ಕೆ ಕಾಂಗ್ರೆಸ್ ಪಣ ತೊಟ್ಟಿದೆ. ಇತ್ತ ಪೆಟ್ರೋಲ್, ಹಾಲು, ನೀರಿನ ದರ ಏರಿಕೆಯಿಂದ ನಿರಾಸೆಯಾಗಿದೆ. ಅಂದ್ರೆ ಆಂತರಿಕ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಸಿಕ್ಕಿರುವಂತಹ ಸುಳಿವಿರೋದ್ರಿಂದ BBMP ಚುನಾವಣೆ ಮತ್ತೆ ಮುಂದೂಡುವ ಸಾಧ್ಯತೆ ಇದೆ. ಗ್ಯಾರಂಟಿಗಳ ಬಗ್ಗೆಯೂ ಕೂಡ ನಗರದ ಜನರ ಒಲವು ಕಡಿಮೆಯಾಗಿದೆ. ಇನ್ನೂ ಕೂಡ ಹತ್ತು ಹಲವಾರು ಕಾರಣಗಳಿಂದ ಜನರಲ್ಲಿ ನಿರಾಸೆ ಇರುವಂಥದ್ದು. ಹೀಗಾಗಿ ಸದ್ಯಕ್ಕೆ BBMP ಚುನಾವಣೆ ನಡೆಯೋದಿಲ್ಲ, ಪೋಸ್ಟ್ಪೋನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರುವಂಥದ್ದು. ಒಟ್ಟಾರೆಯಾಗಿ BBMP ಚುನಾವಣೆ ನಡೆಯೋದು ಡೌಟ್, ಅಂದ್ರೆ ಇನ್ನೂ ಕೂಡ ಮುಂದಕ್ಕೆ ಹೋಗುವ ಎಲ್ಲ ಸಾಧ್ಯತೆ ಇದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಯಾಕಂದ್ರೆ ಆಂತರಿಕ ಸಮೀಕ್ಷೆ ನಡೆಸಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಸಿಕ್ಕಿರುವಂತಹ ಸುಳಿವು ಸಿಕ್ಕಿದೆ. ಸೊ ಹೀಗಾಗಿ BBMP ಚುನಾವಣೆ ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಇದೆ. ಚುನಾವಣೆ ಬೇಡ ಅಂತ ಸದ್ಯ ಶಾಸಕರಿಂದಲೇ ಲಾಬಿಗಳು ನಡೀತಾ ಇದೆ ಅನ್ನೋದರ ಕುರಿತಾಗಿಯೂ ಕೂಡ ಮಾಹಿತಿ ಇರುವಂಥದ್ದು. ಇನ್ನು ಹೀಗಾಗಿ ಎಲ್ಲಿ ಅಧಿಕಾರ ಕೈತಪ್ಪುತ್ತೋ ಅನ್ನೋ ಆತಂಕದಲ್ಲಿ ಕಾಂಗ್ರೆಸ್ ಇದೆ. ಒಂದು ಕಡೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಈಗ ಪೆಟ್ರೋಲ್, ಹಾಲು ಹಾಗೆ ನೀರಿನ ದರ ಏರಿಕೆಯಿಂದ ಇತ್ತ ಜನರು ಕೂಡ ನಿರಾಸೆಗೊಳಗಾಗಿದ್ದಾರೆ. ಇನ್ನು ಹೀಗೆ ಹತ್ತು ಹಲವಾರು ಕಾರಣಗಳಿಂದ ಜನರು ನಿರಾಸೆಯಲ್ಲಿದ್ದಾರೆ. ಹೀಗಾಗಿ ಸದ್ಯಕ್ಕೆ BBMP ಚುನಾವಣೆ ನಡೆಯೋದು ಡೌಟ್ ಅಂತ ಹೇಳಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.